ಪ್ರೀತಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ. ಕರ್ನಾಟಕ ಸಿಂಹ ಮಾಧ್ಯಮಕ್ಕೆ ಸ್ವಾಗತ ಸುಸ್ವಾಗತ. ಬೆಂಗಳೂರು ಕೇಂದ್ರ ವಿಭಾಗದಲ್ಲಿ ವಿಭಾಗೀಯ ನಿಯಂತ್ರಣ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕನ್ನಡ ಕ್ರಿಯಾ ಸಮಿತಿಯಿಂದ ಅದ್ಧೂರಿಯಾಗಿ ಕನ್ನಡದ ಬಾವುಟ ಹಾರಿಸುತ್ತಾ ವಿಭಾಗೀಯ ನಿಯಂತ್ರಣಗಳ ಅಧಿಕಾರಿಗಳನ್ನು ಸ್ವಾಗತಿಸುತ್ತಾ ಅವರ ಅಧ್ಯಕ್ಷತೆಯಲ್ಲಿ ಜೋರಾಗಿ ಕನ್ನಡದ ಬಾವುಟದೊಂದಿಗೆ ಪೂಜೆಯೊಂದಿಗೆ ಬಹಳ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ನೆರವೇರಿತು. ಮಾನ್ಯ ವಿಭಾಗೀಯ ನಿಯಂತ್ರಣ ಅಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಅಂತೂ ಭಾಳ ಖುಷಿಯೋ ಖುಷಿಯಾಗಿದ್ದರು. ಏಕೆಂದರೆ ಅವರು ಹೊಸದಾಗಿ ಈ ವಿಭಾಗಕ್ಕೆ ವಿಭಾಗೀಯ ನಿಯಂತ್ರಣ ಅಧಿಕಾರಿಗಳಾಗಿ ಬಂದಿದ್ದಾರೆ. ನಿಜವಾಗಿಯೂ ಇದು ಈ ವಿಭಾಗದ ಕಾರ್ಮಿಕರ ಸೌಭಾಗ್ಯ ಅಂತ ಹೇಳಿದರೆ ತಪ್ಪಾಗಲಾರ್ದು. ಏಕೆಂದರೆ ಇಂಥ ಒಬ್ಬರು ಮಹಾನ್ ವ್ಯಕ್ತಿ, ಒಳ್ಳೆಯ ವ್ಯಕ್ತಿ ಈ ಒಂದು ವಿಭಾಗಕ್ಕೆ ಬಂದಿದ್ದಾರೆ ಅಂದರೆ ನಿಜವಾಗೂ ಸಂತೋಷ.
ಆ ಕಡೆ ಆ ಕಡೆ ಬೀರೋ ತಗೋ ಪ್ರವೀಣ. ಇನ್ಯಾರಿಗೆ
ತಾಂಡೆ ತಾಂಡೆ ತಾಂಡೆ.
ನೀವು ನೀವು ತಗೊಂಡ್ರಾ? ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಸಮಸ್ತ ಕಾರ್ಮಿಕರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಕನ್ನಡ ಒಂದು ರಾಜ್ಯೋತ್ಸವದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ನಮ್ಮ ಇದರಲ್ಲಿ ನಾನು ವಿಭಾಗೀಯ ನಿಯಂತ್ರಣಾಧಿಕಾರಿಗಳಾಗಿ ಒಂದು ವಾರದ ಹಿಂದೆ ನಾನು ಇಲ್ಲಿಗೆ ರಿಪೋರ್ಟ್ ಮಾಡ್ಕೊಂಡಿದ್ದೀನಿ. ನನಗೆ ಒಂದೇನೆಂದರೆ, ನನ್ನ ಮಾತೃಭಾಷೆ ಅನ್ನೋದು ಬಹಳ ಗೌರವ ಇದೆ ನನಗೆ. ನನ್ನ ಒಂದು ಅಧಿಕಾರ ವ್ಯಾಪ್ತಿಯಲ್ಲಿ ಈ ಕನ್ನಡನ ಅನುಷ್ಠಾನ ಮಾಡೋದ್ರ ಬಗ್ಗೆ ನಾನು ಎಲ್ಲ ಥರ ಒಂದು ಶ್ರಮಿಸ್ತೇನೆ. ಈಗಾಗಲೇ ನಮ್ಮ ಕನ್ನಡ ಕ್ರಿಯಾ ಸಮಿತಿಯ ಬ ಇವರ ಪ್ರ ಪದಾಧಿಕಾರಿಗಳಿಗೆ ನಾನು ಈಗಾಗಲೇ ಹೇಳಿಕೆ ಹೇಳಿದ್ದೀನಿ. ಅವ್ರಿಗೆ ಬಂದು ದಯವಿಟ್ಟು ಚರ್ಚೆ ಮಾಡಿ ಈ ಒಂದು ಕನ್ನಡನ ನಮ್ಮ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ಎಲ್ಲೆಲ್ಲಿ ನಾವು ಅನುಷ್ಠಾನ ಮಾಡ್ಬೋದು ಇನ್ನೂ ಸಮರ್ಪಕವಾಗಿ ಅನ್ನೋದ್ರ ಬಗ್ಗೆ ಒಂದು ಸಮಗ್ರವಾಗಿ ಒಂದು ಚರ್ಚೆ ಮಾಡಿ ಅದನ್ನು ಸಂಪೂರ್ಣವಾಗಿ ಅನುಷ್ಠಾನ ಮಾಡಲು ನಾನು ಕ್ರಮ ಕೈಗೊಳ್ತೀನಿ ಅಂತ ಈ ಒಂದು ಇದರಲ್ಲಿ ಹೇಳ್ತೀನಿ ನಾನು.
ಈ ನವಂಬರ್ ಅಂದ್ ಬಂದಾಗ ಮಾತ್ರ ಕನ್ನಡ ಅಂತಾರೆ, ಆ ಬೇರೆ ಸಮಯದಲ್ಲಿ ಕನ್ನಡದ ಬಗ್ಗೆ ಜಾಸ್ತಿ ಅದ್ರ ಬಗ್ಗೆ ಅರಿವು ತೋರಲ್ಲ. ಅದಕ್ಕೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಖಂಡಿತ ನೀವು ಏನು ಹೇಳ್ತಾ ಇದ್ದೀರಿ ಅದು ಪ್ರತಿಯೊಬ್ಬರ ಮನಸ್ಸಲ್ಲೂ ಬರಬೇಕು. ಈಗ ನೀವು ಹೊರಗಡೆ ಬಂದು ನೋಡಿ, ನಮ್ಮಲ್ಲಿ ಏನಾಗಿದೆ, ನಮ್ಮ ಒಂದು ಚಾಲಕರು, ನಮ್ಮ ನಿಗಮದ ಚಾಲಕರು, ಬಿ ಎಂ ಟಿ ಸಿ ಚಾಲಕರು, ಆಟೋ ಚಾಲಕರು, ಇವ್ರುಗಳು ಏನು ಮಾಡ್ತಾರೆ, ಕನ್ನಡನ ಎತ್ತಿ ಮೆರೆಸ್ತಾರೆ. ಯಾವುದೇ ಬಸ್ಸಲ್ಲಿ ನೋಡಿ, ಎಲ್ಲ ಬಸ್ಗಳಲ್ಲೂ ಅವ್ರು ಬಾವುಟ ಹಾಕೊಂಡಿರ್ತಾರೆ. ಆಟೋದವರು ಅಷ್ಟೇ, ಆಟೋ ಚಾಲಕರು ಪ್ರತಿಯೊಂದು ಗಲ್ಲಿ ಗಲ್ಲಿಲೂ ಕೂಡ ಕನ್ನಡದ ರಾಜ್ಯೋತ್ಸವನ ಆಚರಣೆ ಮಾಡ್ತಾರೆ. ಈಗ ನಮ್ಮಲ್ಲೂ ಅಷ್ಟೇ, ಕೆಲವು ಡಿವಿಷನ್ಸ್ಗಳಲ್ಲಿ ಏನು ಮಾಡ್ತಾರೆ, ಪ್ರತಿ ಬಸ್ಸಿಗೆ ಸ್ವಂತ ಖರ್ಚಿಂದ ಎಲ್ಲ ಹಾಕೊಂಡು ಅದನ್ನ ಕನ್ನಡನ ಅವರು ಯಾರ್ಯಾರು ಅನ್ನೋ ಕವಿಗಳಿದ್ದಾರೆ ಮತ್ತು ಕಾದಂಬರಿಕಾರರಿದ್ದಾರೆ, ಅವ್ರದ್ದೆಲ್ಲ ಹೆಸರುಗಳು ಮಾಡಿಕೊಂಡು ಪ್ರತಿ ಪ್ರಯಾಣಿಕರಿಗೂ ಕನ್ನಡದ ಬಗ್ಗೆ ಒಂದು ಮಾಹಿತಿನ ನೀಡ್ತಾರೆ. ಇದು ನಮ್ಮ ಒಂದು ಕಾರ್ಮಿಕರು ನಮ್ಮ ಕನ್ನಡದ ಬಗ್ಗೆ ಇರುವಂಥ ಒಂದು ಒಲುಮೆನ ನಮಗೆ ತೋರಿಸುತ್ತೆ.
ಹೇಳ್ಕೊಡ್ತಾರೆ ಕನ್ನಡನ.
ಏನೋ ಜೆರಾಕ್ಸ್ ಇದ್ದಂಗೆ ಇದೆಯಲ್ಲ.
ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ಸೇರಿಸ್ಬೇಕು.
ಕರ್ನಾಟಕದ ಕನ್ನಡದ ಬಗ್ಗೆ ಅಭಿಮಾನ ವ್ಯಕ್ತ ಮಹಾ ವ್ಯಕ್ತಿ ಇವತ್ತು ಬೆಂಗಳೂರು ಕೇಂದ್ರ ವಿಭಾಗಕ್ಕೆ ಕೇಂದ್ರ ಕಚೇರಿಯಿಂದ ವರ್ಗಾವಣೆಯಾಗಿ ಬಂದಿದ್ದಾರೆ ಅಂದರೆ ನಿಜವಾಗೂ ಭಾಳ ಸಂತೋಷ. ಅವರು ಬಂದು ಕ ಮೊದಲನೇ ಬಾರಿಗೆ ಕರ್ನಾಟಕದ ಕನ್ನಡದ ಬಾವುಟವನ್ನು ಹಾರಿಸಿ ಇಂದು ವಿಶೇಷ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಅವರಿಗೆ ನಮ್ಮ ಕನ್ನಡ ಮಾಧ್ಯಮದಿಂದ ಹಾಗೂ ಕನ್ನಡ ಕ್ರಿಯಾ ಸಮಿತಿಯವರಿಂದ ತುಂಬು ಹೃದಯದ ಧನ್ಯವಾದವನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.